ಇದು ಕನ್ನಡದ ನಲ್ಮೆಯ ಬಾನುಲಿ, ಹೆಮ್ಮೆಯ ಬಾನುಲಿ,
ನಾಡು ನಾಡಿ ಬಯಸುವಂಥ ನಾಡಿನುಲಿಯ ಬಾನುಲಿ, ಆಕಾಶವಾಣಿ ಮಡಿಕೇರಿ.
ಆಕಾಶವಾಣಿ ಮಡಿಕೇರಿ.
KISANVANI ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕಾಫಿ ಬೆಳೆಯಲ್ಲಿ ಕಳೆ ನಿರ್ವಹಣೆ ಈ ಕುರಿತು ಕೊಡಗು ಜಿಲ್ಲೆಯ ಚೆಟ್ಟಳ್ಳಿಯಲ್ಲಿರುವ ಕಾಫಿ ಮಂಡಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದ ವಿಜ್ಞಾನಿಗಳಾದ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಫಿ ಬೆಳೆನಲ್ಲಿ ಕಳೆ ನಿರ್ವಹಣೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆಯ ಚಟ್ಟಳ್ಳಿಯಲ್ಲಿರುವಂಥ ಕಾಫಿ ಮಂಡಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದ ವಿಜ್ಞಾನಿಗಳಾದಂಥ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರು. ನಮಸ್ಕಾರ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರೇ.
ನಮಸ್ಕಾರ ಸರ್.
ಈ ಕಾಫಿ ಬೆಳೆ ಬಹುವಾರ್ಷಿಕ ಬೆಳೆ ಅಂತ ಹೇಳ್ಬೋದು.
ಹೀಗಿರುವಾಗ ಈ ಕಾಫಿ ಬೆಳೆನಲ್ಲಿ ಕಳೆ ನಿರ್ವಹಣೆ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಪಡೆದಿದೆ ಅಂತೀರ?
ಬೇರೆ ಬೆಳೆ ಥರ ಈ ಕಳೆ ಅನ್ನೋದು ಒಂದೇ ಬೆಳೆಗೆ ಸೀಮಿತ ಇಲ್ಲ.
ಹ್ಞೂ
ಇದು ಬೆಳೆ ತಗೊಳ್ಳಿ ಅಥವಾ ಬೇರೆ ಜಾಗ ತಗೊಳ್ಳಿ, ಪ್ರತಿಯೊಂದು ಬೆಳೆ ಪ್ರತಿಯೊಂದು ಜಾಗಕ್ಕೂ ಈ ಥರ ಕಳೆಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತೆ.
ಹ್ಞೂ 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 ಹೌದು, ಖಾಲಿ ಜಾಗದಲ್ಲೂ ಕೂಡ ಕಳೆಗಳಿರ್ತವೆ.
ಸಾಮಾನ್ಯವಾಗಿ ಖಾಲಿ ಜಾಗದಲ್ಲೂ ಕೂಡ ಕಳೆಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತೆ.
ಇದ್ದೇ. ಹ್ಞೂ
ಅದರಲ್ಲೂ ಖಾಲಿ ಜಾಗದಲ್ಲಿ ಕಳೆಗಳು ಇದ್ದರೆ ಅದರಿಂದ ಅಷ್ಟೊಂದು ತೊಂದರೆ ಏನಾಗಲ್ಲ.
ಹ್ಞೂ
ಯಾಕಂತಂದರೆ ಅಲ್ಲಿ ಯಾವುದೇ ಥರದ ಕ್ರಾಪ್ ಇರಲ್ಲ, ಯಾವುದೇ ಥರದ ಲಾಸ್ ಕೂಡ ಆಗಲ್ಲ, ಯಾವುದೇ ಥರದ ಹಾನಿ ಉಂಟಾಗಲ್ಲ, ನಷ್ಟ ಆಗಲ್ಲ.
ನಷ್ಟ ಆಗಲ್ಲ,
ಅದೇ ಕಳೆಗಳು ನಮ್ಮ ತೋಟದಲ್ಲಿ ಏನಾದರೂ ಬಂದರೆ ಅಥವಾ ನಮ್ಮ ಕೃಷಿ ಭೂಮಿಯಲ್ಲಿ ಏನಾದರೂ ಬಂದರೆ, ಮೇನ್ ಕ್ರಾಪ್ ಇರುತ್ತೆ ನಮ್ಮದು, ಮುಖ್ಯ ಬೆಳೆ ಏನಿರುತ್ತೆ ಆ ಮುಖ್ಯ ಬೆಳೆಗಳ ಜೊತೆಗೆ ಅದು ತುಂಬ ಸ್ಪರ್ಧೆಯನ್ನು ಉಂಟು ಮಾಡುತ್ತೆ.
ಹಾಂ ಹ್ಞೂ ಮುಖ್ಯ ಬೆಳೆ. ಹಾಂ ಹ್ಞೂ
ಒಂದು ನೀರಿರ್ಬೋದು, ಪೋಷಕಾಂಶ ಇರ್ಬೋದು, ಹಾಗೆ ಒಂದೊಂದು ಬೆಳೆಗಳು ಒಂದೊಂದು ಮುಖ್ಯ ಬೆಳೆಗೆ ರೋಗ ಮತ್ತು ಕೀಟಗಳನ್ನು ಹರಡುವಂತಹ ಒಂದು ಸಾಧ್ಯತೆಯೂ ಕೂಡ ಇರುತ್ತೆ.
ಮತ್ತು ಸೂರ್ಯನ ಬೆಳಕಿಗೂ ಸ್ಪರ್ಧೆ ಹುಟ್ಟುತ್ತವೆ.
ಸೂರ್ಯನ ಬೆಳಕಿಗೂ ಸ್ಪರ್ಧೆ ಉಂಟು ಮಾಡುತ್ತೆ. ಹೀಗಾಗಿ ಅದೇ ಥರನಾಗಿ ಮಣ್ಣಿನ ತೇವಾಂಶ ಇರುತ್ತೆ, ಅದನ್ನು ಕೂಡ ಅವು ಸ್ಪರ್ಧೆಯನ್ನು ಉಂಟು ಮಾಡಿ ಕೊನೆಯ ಒಂದು ಇಳುವರಿಯಲ್ಲಿ ತುಂಬ ಕುಂಠಿತ ಆಗಲಿಕ್ಕೆ ಅವು,
ಹ್ಞೂ ಅಂದರೆ ಕಳೆಗಳನ್ನು ನಮ್ಮ ಕೃಷಿನಲ್ಲಿ ಪೀಡೆಗಳು ಅಂತ ಕರಿತೀವಿ, ಪೆಸ್ಟ್ ಅಂತಲೇ ಕರಿತೀವಿ.
ಹೌದು, ಪೆಸ್ಟ್ ಅಂತಲೇ ಕರಿಬೋದು. ಹೌದು, ಅಷ್ಟರ ಮಟ್ಟಿಗೆ ಅವು ತೊಂದರೆ ಕೊಡುತ್ತೆ.
ಅಷ್ಟರ ಮಟ್ಟಿಗೆ ಅವು ತೊಂದರೆ ಕೊಡ್ತವೆ. ಹ್ಞೂ
ನಮ್ಮ ಇಳುವರಿಯಲ್ಲಿ ತುಂಬ ಕುಂಠಿತ ಅಂದರೆ ಹೇಳ್ಬೋದು ನಾವು ಹತ್ತು ಪ್ರತಿಶತದಿಂದ ಹಿಡಿದು ಇವನ್ ನಲವತ್ತು ಪ್ರತಿಶತವರೆಗೂ ಕೂಡ ಅವು ಇಳುವರಿಯ ಮೇಲೆ ಪ್ರಭಾವವನ್ನು ಬೀರುತ್ತೆ.
ಇಳುವರಿ ಮೇಲೆ. ಹ್ಞೂ ಇನ್ನು ಕಾಫಿ ಬೆಳೆಗೆ ಬಂದರೆ?
ಕಾಫಿ ಬೆಳೆಗೆ ಬಂದಾಗ ಕಾಫಿ ಬೆಳೆ ಅಷ್ಟೊಂದು ನೆರಳಿದ್ರೂ ಕೂಡ, ಅದೇ ಥರನಾಗಿ ಅಷ್ಟೊಂದು ಬಿಸಿಲಿನ ಪ್ರಮಾಣ ಇಲ್ಲದೇ ಇದ್ದರೂ ಕೂಡ ಕಾಫಿ ಬೆಳೆಯಲ್ಲಿ ನೋಡಲಿಕ್ಕೆ ಸುಮಾರು ಕಳೆಗಳ ವಿಧಗಳು ಇರ್ಬೋದು, ಸುಮಾರು ಕಳೆಗಳು ಕಾಣ್ಕೊಂಡು.
ಹ್ಞೂ ಹ್ಞೂ ಏಕೆಂದರೆ ನಾವು ಸಾಕಷ್ಟು ಪೋಷಕಾಂಶ ಕೊಡ್ತೀವಿ, ಮಳೆನೂ ಕೂಡ ಸಾಕಷ್ಟು ಬರುತ್ತೆ.
ಹೌದು, ಮಳೆ ಕೂಡ ಸಾಕಷ್ಟು ಬರುತ್ತೆ. ಅದೇ ಒಂದು ಕಾರಣಕ್ಕಾಗಿ ಬೆಳೆಗಾರರು ಕೂಡ ಗಮನಿಸಿರ್ಬೋದು ತಮ್ಮ ತೋಟಗಳಲ್ಲಿ ಎಲ್ಲಿ ನೆರಳಿನ ಪ್ರಮಾಣ ಜಾಸ್ತಿ ಇರುತ್ತೋ ಅಲ್ಲಿ ಈ ಕಳೆಗಳ ಪ್ರಮಾಣ ಕೂಡ ಸ್ವಲ್ಪ ಕಡಿಮೆ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಸೊ ಅದ್ಯಾಗೂ ಕೂಡ ನಮ್ಮ ಕಾಫಿ ತೋಟದಲ್ಲಿ ಹೇರಳವಾಗಿ ನಾವು ಕಳೆಗಳನ್ನು ನೋಡಲಿಕ್ಕೆ ಕಾಣ್ತೀವಿ.
ಹ್ಞೂ ಕಾಫಿ ಬೆಳೆಗಾರರಿಂದ ಕೇಳ್ತಾ ಇರ್ತೀವಿ, ಕಾಫಿ ಕೊಯ್ಲು ಮಾಡುವಾಗ ಅದನ್ನ ಆರಿಸ್ಕೋಬೇಕು ಅಂದರೆ ಫಸ್ಟು ಕಳೆ ತೆಗೆಸ್ಬೇಕು ಅಂತ ಹೇಳ್ತಿರ್ತಾರೆ.
ಹೌದು ಹೌದು ಹೌದು, ಕಳೆ ತೆಗಿಸ್ಬೇಕಂತ ಹೇಳ್ತಿರ್ತಾರೆ.
ಹ್ಞೂ
ಯಾಕಂತಂದರೆ ಕೊಯ್ಲು ಮಾಡಬೇಕಾದ್ರೆ ಸುಮಾರು ಕಡೆ ಈ ಕಾಫಿ ಹಣ್ಣುಗಳೆಲ್ಲ ಬಿದ್ದೋಗಿಬಿಡೋ ಚಾನ್ಸಸ್ ಇರುತ್ತೆ, ಸಿಡಿಯುತ್ತೆ.
ಸಿಡಿತವೆ,
ಅವಾಗ ಕಳೆಗಳಲ್ಲಿ ಅವು ಮುಚ್ಕೊಂಡು ಅಲ್ಲೇ ಉಳಿಯುವ ಪ್ರಮಾಣ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಹೀಗಾಗಿ ಕೊಯ್ಲು ಮಾಡೋಕ್ಕಿಂತ ಮುಂಚೆ ಕಳೆಯನ್ನು ಸಂಪೂರ್ಣವಾಗಿ ಕ್ಲೀನ್ ವೀಡಿಂಗ್ ಅಂತ ಕರಿತೀವಿ, ಸಂಪೂರ್ಣವಾಗಿ ತೆಗಿಲಿಕ್ಕೆ ಅದನ್ನು ಸಜೆಸ್ಟ್ ಮಾಡ್ತೀವಿ, ರೆಕಮೆಂಡ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಹೀಗಾಗಿ ಕಾಫಿ ಬೆಳೆಯಲ್ಲಿ ಅದರಲ್ಲೂ ಸಣ್ಣ ಗಿಡ ಏನಿರುತ್ತೆ, ಸಣ್ಣ ಗಿಡ ಅಂತಂದರೆ ಒಂದು ಒಂದರಿಂದ ಐದು ವರ್ಷದ ಗಿಡದ ಏನು ತೋಟ ಎಳೆ ಗಿಡಗಳು ಏನಿರುತ್ತೆ ಅದರಲ್ಲಿ ನಮಗೆ ಈ ಕಳೆಗಳ ಪ್ರಮಾಣ ತುಂಬ ಕಂಡು ಬರುತ್ತೆ.
ಎಳೆ ಗಿಡಗಳು. ಹ್ಞೂ
ಕಂಡು ಬಂದರೂ ಕೂಡ ನಿಯಂತ್ರಣ ಮಾಡಲಿಕ್ಕೆ, ಕಡಿಮೆ ಮಾಡಲಿಕ್ಕೆ ಸುಮಾರು ಒಂದು ಕಾರ್ಯಕ್ರಮಗಳನ್ನ ನಾವು ತೆಗೆ ತೆಗೆದುಕೊಳ್ಬೇಕಾಗುತ್ತೆ.
ಹ್ಞೂ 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 ಅಂದರೆ ಏನೇನು ಕಾರ್ಯಕ್ರಮಗಳನ್ನು ಈ ಕಾಫಿ ಬೆಳೆನಲ್ಲಿ ಕಳೆ ನಿಯಂತ್ರಣಕ್ಕಾಗಿ ನಾವು ಕೈಗೊಳ್ಳಬಹುದು ಅಂತ?
ಸುಮಾರು ಕಾರ್ಯಕ್ರಮಗಳನ್ನು ಅಥವಾ ಕಳೆ ನಿಯಂತ್ರಣ ಚಟುವಟಿಕೆಗಳನ್ನು ನಾವು ಕಾಫಿ ತೋಟದಲ್ಲಿ ಕೈಗೊಳ್ಬೋದು.
ಹ್ಞೂ ಹ್ಞೂ
ಅದರಲ್ಲಿ ಏನಂತಂದರೆ ಸಣ್ಣ ಬೆಳೆಯಲ್ಲಿ ಮಾಡಬೇಕಾದ ಒಂದು ಚಟುವಟಿಕೆಗಳೇ ಬೇರೆ ಇದೆ, ದೊಡ್ಡ ಒಂದು ಬೆಳೆಯಲ್ಲಿ ಮಾಡಬೇಕಾದ ಚಟುವಟಿಕೆಗಳೇ ಬೇರೆ ಇದೆ.
ಹ್ಞೂ ಬೆಳೆನಲ್ಲಿ ಹ್ಞೂ
ಯಾಕಂತಂದರೆ ಒಂದೊಂದು ಚಟುವಟಿಕೆಗಳು ಅಥವಾ ಒಂದೊಂದು ಹಂತಗಳು ದೊಡ್ಡ ಬೆಳೆಗೆ ಅಥವಾ ಸಣ್ಣ ಬೆಳೆಗೆ ಕಾರ್ಯರೂಪಕ್ಕೆ ಬರಲ್ಲ.
ಹ್ಞೂ
ಈಗ ಮೆಷಿನ್ ವೀಡಿಂಗ್ ಇರ್ಬೋದು, ಆಮೇಲೆ ಇನ್ನೊಂದು ಕಳೆನಾಶಕ ಸಿಂಪರಣೆ ಇರ್ಬೋದು, ಸೊ ಅಥವಾ ಇನ್ನೊಂದೇನು ಸ್ಲ್ಯಾಶ್ ವೀಡಿಂಗ್ ಇರ್ಬೋದು, ಇವೆಲ್ಲ ಕೊಚ್ಚೋದು ಇರ್ಬೋದು.
ಹ್ಞೂ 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 ಕೊಚ್ಚೋದು
ಇವೆಲ್ಲ ಈ ಸಣ್ಣ ಗಿಡಕ್ಕೂ ದೊಡ್ಡ ಗಿಡಕ್ಕೂ ಸ್ವಲ್ಪ ಸೊ ವ್ಯತ್ಯಾ ವ್ಯತ್ಯಾಸ ಆಗುತ್ತೆ.
ವ್ಯತ್ಯಾಸ ಆಗುತ್ತೆ. ಹಾಂ
ಆಮೇಲೆ ಕಳೆಗಳೆಲ್ಲ ನಿಯಂತ್ರಣ ವಿಧಗಳಲ್ಲಿ ನಮಗೆ ಏನಂತಂದರೆ ಈ ಕಲ್ಚರಲ್ ಪ್ರಾಕ್ಟೀಸಸ್ ಅಂತ ಬರುತ್ತೆ, ಬೇಸಾಯ ಕ್ರಮಗಳು ಬರುತ್ತೆ, ಮ್ಯಾನ್ಯುವಲ್ ವೀಡಿಂಗ್ ಅಂತ ಬರುತ್ತೆ, ಕೊಚ್ಚೋದು ಬರುತ್ತೆ, ಆಮೇಲೆ ಮೆಷಿನ್ ವೀಡಿಂಗ್ ಬರುತ್ತೆ, ಮೆಕ್ಯಾನಿಕಲ್ ವೀಡಿಂಗ್ ಅಂತ ಬರುತ್ತೆ, ಯಂತ್ರಗಳನ್ನ ಬಳಸ್ಕೊಂಡು ನಾವು ಕಳೆಯನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು.
ಹ್ಞೂ ಬೇಸಾಯ ಕ್ರಮಗಳು. ಹ್ಞೂ ಯಂತ್ರಗಳನ್ನ ಬಳಸ್ಕೊಂಡು ಹ್ಞೂ
ಸೊ ಈ ಥರ ಸುಮಾರು ವಿಧ ವಿಧದ ಕಳೆ ನಿಯಂತ್ರಣ ವಿಧಾನಗಳು ನಮ್ಮ ಕಾಫಿಯಲ್ಲಿ ಬರುತ್ತೆ.
ಹ್ಞೂ
ಅದರಲ್ಲಿ ನಾವು ಪ್ರಾಮುಖ್ಯವಾಗಿ ಮಾಡ್ತಕ್ಕಂಥದ್ದು ಈ ಕೊಚ್ಚೋದು.
ಕೊಚ್ಚೋದು ಅಂದರೆ ಜನರನ್ನು ಬಳಸ್ಕೊಂಡು
ಕೊ ಜನರನ್ನು ಬಳಸ್ಕೊಂಡು ನಾವು ಕೊಚ್ಚೋ ವೀಡಿಂಗನ್ನು ಮೊದಲಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ ಅದೇ ಒಂದು ವಿಧಾನ ಸರಿಯಾಗಿ ನಮಗೆ ಕಾಣ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಏನಾಗ್ತಾ ಏನಾಗುತ್ತಂತಂದರೆ ಕೊಚ್ಚೋದ್ರ ಮೂಲಕ ಕೊಚ್ಚತಕ್ಕಂತಹ ಕಳೆಯನ್ನು ತೆಗೆದು ಅದೇ ಸಮಯದಲ್ಲಿ ನಾವು ಕಾಫಿ ಗಿಡಗಳ ಬುಡಕ್ಕೆ ಹಾಕುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.
ಹ್ಞೂ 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 ಅಂದರೆ ಮುಚ್ಚಿಗೆ ಮಾಡುವಂಥದ್ದು
ಇದರಿಂದ ಮುಚ್ಚಿಗೆ ಮಾಡುವಂಥದ್ದು. ಇದರಿಂದ ಏನಾಗುತ್ತೆ, ಸ್ವಲ್ಪ ತೇವ ನಮಗೆ ಸಂರಕ್ಷಣೆ ಆಗುತ್ತೆ, ಗಿಡಗಳ ಒಂದು ಅಭಿವೃದ್ಧಿಗೆ ಕೂಡ ಸೊ ಹೆಲ್ಪ್ ಆಗುತ್ತಂತ ನಾವು ಈ ಏನು ಕೊಚ್ಚೋ ಒಂದು ವಿಧಾನ ಇದೆ.
ಸಂರಕ್ಷಣೆ ಆಗುತ್ತೆ. ಹ್ಞೂ ಹ್ಞೂ ಹಾಂ
ಸೊ ಇದು ಮೊದಲಿಂದ ಹಿಡಿದು ಇವತ್ತಿನವರೆಗೂ ಕೂಡ ಬೆಸ್ಟು ವಿಧಾನ ಅಂತಲೇ ನಾವು ಕರಿತೀವಿ.
ಹ್ಞೂ
ಅದನ್ನು ಬಿಟ್ಟರೆ ಈಗ ನೆಕ್ಸ್ಟ್ ಬಂದಿರೋದು ಈ ನೆಕ್ಸ್ಟ್ ಬಂದಿರೋದು ಅಂತಂದರೆ ಈಗ ಮೆಷಿನ್ ವೀಡಿಂಗ್ ಅಂತ ಬಂದಿದೆ.
ಯಂತ್ರಗಳನ್ನ ಬಳಸ್ಕೊಳ್ಳೋದು,
ಯಂತ್ರಗಳನ್ನ ಬಳಸ್ಕೊಂಡು ನಾವು ಕಳೆಗಳನ್ನು ನಿಯಂತ್ರಣ ಕಾಫಿ ತೋಟಗಳಲ್ಲಿ ಮಾಡ್ತಾ ಇದ್ದೀವಿ.
ಕಳೆ ನಿಯಂತ್ರಣ. ಹ್ಞೂ
ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ ಈ ಸಣ್ಣ ಗಿಡಗಳಲ್ಲಿ ಸಣ್ಣ ಗಿಡಗಳಲ್ಲಿ ಯಂತ್ರಗಳನ್ನ ಬಳಸ್ಕೊಂಡು ನಾವು ಕಳೆಯನ್ನು ಹೊಡೆಯೋದ್ರಿಂದ ಮಣ್ಣಿನ ಜೊತೆಗೆ ಕಳೆಗಳ ಎಲೆಗಳು ಕೂಡ ಜೋರಾಗಿ ಸ್ಪ್ಲ್ಯಾಶ್ ಆಗಿ ಕಾಫಿ ಸಣ್ಣ ಗಿಡಗಳ ಮೇಲೆ ಕೂತ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಕೂತ್ಕೊಂಡು ಮೈರೋಥಿಸಿಯಂ ಅಂತ ಒಂದು ಶಿಲೀಂಧ್ರವನ್ನು ಅದು ಉಂಟು ಮಾಡುತ್ತೆ.
ಹ್ಞೂ ಉಂಟು ಮಾಡುತ್ತೆ. ಓಹ್, ಅಲ್ಲಿ ಅಭಿವೃದ್ಧಿ ಆಗುತ್ತದು.
ಸೊ ಅಭಿವೃದ್ಧಿ ಆಗುತ್ತೆ. ಈ ಮೈರೋಥಿಸಿಯಂ ಶಿಲೀಂಧ್ರ ಈ ಕಳೆಗಳ ಮೂಲಕ ಬರುವಂತಹ ಒಂದು ಶಿಲೀಂಧ್ರ ಇದು. ಯಾಂತ್ರೀಕರಣದ ಮೂಲಕ ಕಳೆಗಳ ರಭಸದ ಹೊಡೆತಕ್ಕೆ ಮಣ್ಣು, ಕಲ್ಲು ಹಾಗೂ ಕಳೆಗಳ ಎಲೆಗಳು ಹಾರಿ ಹೋಗಿ ಈ ಗಿಡದ ಮೇಲೆ ಕೂತ್ಕೊಂಡು ಆ ಶಿಲೀಂಧ್ರ ಬೆಳೆದ್ಬಿಟ್ಟು ಇಡೀ ಎಲೆಯನ್ನೆಲ್ಲ ತಿಂದುಬಿಡುತ್ತೆ, ಕಪ್ಪಾಗಿ ಮಾಡುತ್ತೆ.
ಹ್ಞೂ ಹಾಂ ಹಾಂ ಅದು
ಹಾಗೆ ಎಲೆಗಳು ಎಲ್ಲ ಒಣಗಿಬಿಟ್ಟು ಬಿದ್ದೋಗಿಬಿಡುತ್ತೆ.
ಬಿದ್ದೋಗುತ್ತದು.
ಹೀಗಾಗಿ ಗಿಡ ಚಿಕ್ಕದಿದ್ದಾಗಲೇ ತುಂಬ ವೀಕಾಗಿ ಬರಲಾಗುತ್ತೆ, ಯಾವುದೇ ಥರದ ಎಲೆಗಳಿರಲ್ಲ.
ಓ, ಎಲೆಗಳಿರಲ್ಲ. ಹಾಂ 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 ಹ್ಞೂ
ಸೊ ಅದ್ರ ಜೊತೆ ಜೊತೆಗೆ ಅದಾಗ್ಯೂ ಕೂಡ ಈ ಯಂತ್ ಯಾಂತ್ರೀಕರಣ ಉಪಯೋಗ ಮಾಡಿದ ಆದಮೇಲೂ ಕೂಡ ನಾವು ಆ ಗಿಡಗಳನ್ನು ಪುನರುಚ್ಚೇತನ ಮಾಡಲಿಕ್ಕೆ ಸುಮಾರು ಸ್ಪ್ರೇಗಳನ್ನು ತಗೋಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಂ
ಹಾಗಾಗಿ ಜಾಸ್ತಿ ಖರ್ಚು ವೆಚ್ಚಗಳು ಉಂಟಾಗುತ್ತೆ ಸಣ್ಣ ಬೆಳೆಗಳಲ್ಲಿ.
ಅಂದರೆ ಹ್ಞೂ
ಒಂದರಿಂದ ಐದು ವರ್ಷ ಆರು ವರ್ಷದ ಬೆಳೆ ಯಾರ್ಯಾರ್ದು ಇರುತ್ತೋ, ಸಣ್ಣ ಗಿಡಗಳು ಇರುತ್ತೋ ಅವರು ಆದಷ್ಟು ಯಾಂತ್ರೀಕರಣನ ಯೂಸ್ ಮಾಡದೇ ಇರೋದು ಒಳ್ಳೆಯದು.
ಹ್ಞೂ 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 ವಿಶೇಷವಾಗಿ ಕಳೆ ನಿಯಂತ್ರಣಕ್ಕೆ.
ವಿಶೇಷವಾಗಿ ಕಳೆ ನಿಯಂತ್ರಣಕ್ಕೆ.
ಹ್ಞೂ
ಅದರ ಬದಲು ಕೊಚ್ಚೋದಿದೆ, ಕತ್ತಿಯಿಂದ ಏನು ಹೊಡಿತಾರೆ, ಸೊ ಅದನ್ನು ಸಣ್ಣ ಗಿಡಗಳಲ್ಲಿ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ಆಲ್ರೆಡಿ ದೊಡ್ಡ ಗಿಡಗಳಿರುತ್ತೆ, ತುಂಬ ಹಳೆ ಗಿಡಗಳು ಇರುತ್ತೆ, ಅದರಲ್ಲಿ ಯಾಂತ್ರೀಕರಣನ ಉಪಯೋಗನ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅದರಿಂದ ಯಾವುದೇ ಥರನಾದ ರೋಗ ಅಥವಾ ಶಿಲೀಂಧ್ರಗಳು ಹರಡುವ ಒಂದು ಸಮಸ್ಯೆ ಇರಲ್ಲ.
ಹ್ಞೂ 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 ಮತ್ತು ಇಲ್ಲಿ ರಾಸಾಯನಿಕ ಕಳೆ ನಿಯಂತ್ರಣ ವಿಧಾನವನ್ನು ಬಳಸ್ಕೊಳ್ಳೋದಕ್ಕೂ ಅವಕಾಶ ಇದೆಯಾ?
ಏನಾಗ್ತಿದೆ ಅಂತಂದರೆ ಸರ್, ಇತ್ತೀಚೆಗೆ ನಮ್ಮ ಕಾಫಿ ತೋಟದಲ್ಲೂ ಕೂಡ ಏನು ಕಾರ್ಮಿಕರ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಬರ್ತಾ ಇದೆ.
ಹ್ಞೂ
ಕಡಿಮೆ ಆಗ್ತಾ ಬಂದಾಗ ನಮಗೆ ಈ ಕೊಚ್ಚಿಬಿಟ್ಟು ಕಳೆಗಳನ್ನು ನಿಯಂತ್ರಣ ಮಾಡುವಷ್ಟು ಕೆಲಸಗಾರರು ಸಿಗ್ತಾ ಇಲ್ಲ.
ಕಳೆ ನಿಯಂತ್ರಣ ಕೆಲಸಗಾರ ಸಿಗ್ತಾ ಇಲ್ಲ. ಹ್ಞೂ
ಸೊ ಅಂಥ ಸಂದರ್ಭದಲ್ಲಿ ಆಮೇಲೆ ದೊಡ್ಡ ದೊಡ್ಡ ಎಸ್ಟೇಟ್ಗಳಿರ್ಬೋದು, ಆಮೇಲೆ ಚಿಕ್ಕ ಚಿಕ್ಕ ಎಸ್ಟೇಟ್ಗಳಾದರೆ ಅಥವಾ ಸಣ್ಣ ಬೆಳೆಗಾರರಾದರೆ ಏನು ಮಾಡ್ತಾರೆ, ಸೊ ಮನೆಯಲ್ಲಿರ್ತಕ್ಕಂಥವ್ರೆ ಅಥವಾ ಎರಡು ಮೂರು ಜನ ಕಾರ್ಮಿಕರನ್ನು ತೆಗೆದುಕೊಂಡು ಮಾಡಿಕೊಂಡು ಅವರು ಎಲ್ಲ ತಮ್ಮ ಸಾಗುವಳಿಯನ್ನು ಮಾಡಿಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಕುಟುಂಬದ ಜನರನ್ನೇ ಮಾಡ್ತಾ ಇರ್ತಾರೆ.
ದೊಡ್ಡ ದೊಡ್ಡ ಎಸ್ಟೇಟ್ಗಳಲ್ಲಿ ಏನಾಗುತ್ತೆ, ಈ ಥರದ ಒಂದು ತೊಂದರೆಗಳು ಬರುತ್ತೆ.
ಹ್ಞೂ ಹ್ಞೂ
ಆವಾಗ ಅಂಥ ಒಂದು ಟೈಮಲ್ಲಿ ಈ ಥರದ ಕಳೆ ನಿಯಂತ್ರಕಗಳನ್ನು, ಕೆಮಿಕಲ್ ಔಷಧಿಗಳನ್ನು ನಾವು ಯೂಸ್ ಮಾಡ್ಬೋದು.
ಹ್ಞೂ
ಬಟ್ ಏನಂತಂದರೆ ನಮ್ಮ ಕಾಫಿ ಬೋರ್ಡು, ನಮ್ಮ ಸಂಶೋಧನೆ ಕಾಫಿ ಮಂಡಳಿ ಹೇಳೋದೇನಂತಂದರೆ ಆದಷ್ಟು ಆದಷ್ಟು ಕಾಫಿ ಬೆಳೆಯಲ್ಲಿ ರಾಸಾಯನಿಕಗಳನ್ನು ಯೂಸ್ ಮಾಡಬೇಡಿ ಅಂತಲೇ ಹೇಳೋದು.
ಹ್ಞೂ ಹಾಂ ಹ್ಞೂ ಆದಷ್ಟು ಕಡಿಮೆ ಮಾಡಬೇಕು.
ಆದಷ್ಟು ಕಡಿಮೆ ಮಾಡಬೇಕು. ಇದರಿಂದ ಏನಾಗುತ್ತೆ, ಮಣ್ಣಿನ ಫಲವತ್ತತೆಗೆ ಕಾರಣ ಆಗಿರ್ತಕ್ಕಂತಹ ಸೂಕ್ಷ್ಮಾಣು ಜೀವಿಗಳೇನಿರುತ್ತೆ, ಸೂಕ್ಷ್ಮಾಣು ಜೀವಿಗಳೆಲ್ಲ ಸತ್ತೋಗ್ಬಿಡುತ್ತೆ.
ಹ್ಞೂ
ಸೊ ಅದರಿಂದ ತುಂಬ ಪರಿಣಾಮವನ್ನು ಉಂಟು ಮಾಡುತ್ತೆ. ಯಾಕಂತಂದರೆ ನೆರಳು ಮರಗಳ ಗಿಡಗಳ ಎಲೆಗಳು ಬಿದ್ದು ಸಾವಯವ ಪದಾರ್ಥ ಏನು ಉಂಟಾಗಿರುತ್ತೆ, ಅವೆಲ್ಲ ಸಾವಯವ ಪದಾರ್ಥ ಉಂಟಾಗಬೇಕು ಅಂತಂದರೆ ಈ ಸೂಕ್ಷ್ಮಾಣು ಜೀವಿಗಳ ಒಂದು ಒಂದು ಆ್ಯಕ್ಟಿವಿಟಿಯಿಂದ, ಚಟುವಟಿಕೆಯಿಂದನೇ ಅದು ಡಿಕಂಪೋಸ್ ಆಗ್ತಾ ಇರುತ್ತೆ.
ಸಾವಯವ ಪದಾರ್ಥ ಉಂಟಾಗಿರುತ್ತೆ. ಹ್ಞೂ ಚಟುವಟಿಕೆ ಇರಬೇಕು. ಹ್ಞೂ
ಹೀಗಾಗಿ ನಾವು ಕಂಟಿನ್ಯೂಸ್ ಆಗಿ ರಾಸಾಯನಿಕಗಳನ್ನ ಯೂಸ್ ಮಾಡಿ ಮಣ್ಣಿನ ಗುಣವನ್ನು, ಫಲವತ್ತತೆಯನ್ನು ನಾವು ಕಡಿಮೆ ಮಾಡಿದರೆ, ಸೂಕ್ಷ್ಮಾಣು ಜೀವಿಗಳನ್ನ ಕೊಲ್ಲೋದ್ರಿಂದ ಈ ಥರದ ಒಂದು ಸಾವಯವ ಪದಾರ್ಥಗಳ ಒಂದು ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ ಫಲವತ್ತತೆಯನ್ನು ಕಡಿಮೆ ಆಗ್ತಾವೆ. ಹಾಂ ಹಾಂ
ಅದಕ್ಕೋಸ್ಕರ ಆದಷ್ಟು ಕಾಫಿ ತೋಟಗಳಲ್ಲಿ ರಾಸಾಯನಿಕ ಒಂದು ಬಳಕೆಯನ್ನು ಕಡಿಮೆ ಮಾಡಿ, ಏನಂತಂದರೆ ರೋಡ್ಗಳಿರುತ್ತೆ, ಸುಮಾರು ತೋಟಗಳಲ್ಲಿ ರೋಡ್ ಇರುತ್ತೆ, ಆಮೇಲೆ ಮನೆ ಅಕ್ಕಪಕ್ಕ, ಆಮೇಲೆ ಅವ್ರದ್ದು ಗೋಡೌನ್ ಅಕ್ಕಪಕ್ಕ ಇರ್ಬೋದು, ಹಾಗೆ ಡ್ರೈಯಿಂಗ್ ಯಾರ್ಡ್ ಅಕ್ಕಪಕ್ಕ ಇರ್ಬೋದು, ದೂರದಲ್ಲಿ ಬಳಕೆಯನ್ನು ನಾವು ಸಜೆಸ್ಟ್ ಮಾಡ್ತೀವಿ.
ಬಳಕೆಯನ್ನು ಕಡಿಮೆ ಮಾಡಬೇಕು. ಹಾಂ ಹ್ಞೂ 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 ಹ್ಞೂ
ಬಟ್ ಡ್ರೈಯಿಂಗ್ ಯಾರ್ಡಲ್ಲಿ ಮಾಡಲ್ಲ. ಡ್ರ ಕಾಫಿ ಏನು ಒಣಗಿಸುವ ಒಂದು ಜಾಗ ಇರುತ್ತೆ, ಅಲ್ಲಿ ರಾಸಾಯನಿಕಗಳ ಶಿಫಾರಸು ಮಾಡಲ್ಲ.
ಹಾಂ ಸುತ್ತ ಎಲ್ಲಿ ಶಿಫಾರಸ್ ಮಾಡಲ್ಲ. ಹಾಂ
ಕಾಫಿ ಒಣಗಿಸೋದ್ರಿಂದ ಅದರ ರೆಸಿಡ್ಯೂ ಇದು ಅಬ್ಸರ್ವ್ ಮಾಡುತ್ತೆ, ಕಾಫಿ ಬೀಜಗಳು ಇದು ಎಳ್ಕೊಳ್ಳುತ್ತೆ, ಹೀರ್ಕೊಳ್ಳುತ್ತೆ.
ಹ್ಞೂ ಹಾಂ ಹಾಂ ಹೀರ್ಕೊಳ್ಳುತ್ತೆ.
ಸೊ ಹೀಗಾಗಿ ಕಾಫಿ ಕಣದಲ್ಲಿ ಕಳೆನಾಶಕಗಳ ಒಂದು ಸಿಂಪರಣೆಯನ್ನು ಮಾಡಲ್ಲ.
ಹ್ಞೂ ಹ್ಞೂ ಗಳನ್ನು ಬಳಕೆಗೆ ಶಿಫಾರಸು ಮಾಡಲ್ಲ. ಹ್ಞೂ ಇನ್ನು ಮುಖ್ಯವಾಗಿ ಇದು ಬಹುವಾರ್ಷಿಕ ಬೆಳೆಯಾಗಿರೋದ್ರಿಂದ ಯಾವ್ಯಾವ ತಿಂಗಳುಗಳಲ್ಲಿ ಈ ಕಳೆ ನಿಯಂತ್ರಣಕ್ಕೆ ವಿಶೇಷ ಗಮನವನ್ನು ನಾವು ಕೊಡಬೇಕಾಗತ್ತೆ ಕಾಫಿ ಬೆಳೆನಲ್ಲಿ?
ಹೌದು. ಕಾಫಿ ಬೆಳೆಯಲ್ಲಿ ನೋಡಿ ಸರ್, ವಿಶೇಷವಾಗಿ ನಾವು ಏಪ್ರಿಲ್ ತಿಂಗಳಿನಲ್ಲಿ, ಏಪ್ರಿಲು ಮತ್ತು ಇದೇನು ಮೇ ತಿಂಗಳಿರುತ್ತೆ, ಈ ಟೈಮಲ್ಲಿ ನಾವು ಕಳೆಯ ನಿಯಂತ್ರಣಕ್ಕೆ ವಿಶೇಷವಾದ ಗಮನವನ್ನು ನಾವು ಕೊಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಯಾಕಂತಂದರೆ ಏನಾದರೂ ಮಳೆ ಬಂದುಬಿಟ್ರೆ ಈ ಕಾಫಿ ಇದು ಕಳೆಗಳ ಒಂದು ಗ್ರೋತು ತುಂಬ ವಿಗರಸ್ ಆಗಿಬಿಡುತ್ತೆ, ತುಂಬ ಜಾಸ್ತಿ ಆಗಿಬಿಡುತ್ತೆ.
ಜಾಸ್ತಿ ಆಗಿಬಿಡುತ್ತೆ,
ಹಾಗೂ ಅದು ಮುಂದೆ ಮಳೆಗಾಲ ಸ್ಟಾರ್ಟ್ ಆಯಿತು ಅಂತಂದರೆ ಅದು ನಿಯಂತ್ರಣಕ್ಕೆ ಸಿಗದೇ ಇರೋ ಥರ ಬೆಳೆದು ಬಿಡುತ್ತೆ.
ಬೆಳೆದು ಬಿಡುತ್ತೆ. ಹ್ಞೂ
ಸೊ ಹೀಗಾಗಿ ಆದಷ್ಟು ಏಪ್ರಿಲ್ ತಿಂಗಳಲ್ಲಿ ಮತ್ತು ಈವನ್ ಮಾರ್ಚಲ್ಲೂ ಕೂಡ ಮಾಡ್ಬೋದು.
ಹ್ಞೂ
ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳುಗಳಲ್ಲಿ ಆವಾಗ ಯಾವಾಗ ಕಾರ್ಮಿಕರು ಸಿಗುತ್ತೋ, ಅವರಿಗೆ ಯಾವಾಗ ಅವೈಲಬಿಲಿಟಿ ಬಿಡುವು ಇರುತ್ತೋ ಆ ಟೈಮಲ್ಲಿ ಅದನ್ನು ನೋಡಿಕೊಂಡು ಅವರು ಈ ತಿಂಗಳಲ್ಲಿ ಕಳೆಗಳನ್ನು ಸಂಪೂರ್ಣವಾಗಿ ಕ್ಲೀನಾಗಿ ಆ ಆ ಟೈಮಲ್ಲಿ ಒಂದು ಮಾಡಬೇಕು.
ಬಿಡುವಿರುತ್ತೋ ಹ್ಞೂ
ಅದಾದಮೇಲೆ ಮಳೆಗಾಲದ ಟೈಮಲ್ಲಿ ಆ ಟೈಮಲ್ಲಿ ಅನುಕೂಲ ಆಗಲ್ಲ, ಮಾಡಲಿಕ್ಕೆ ಅನುಕೂಲ ಆಗಲ್ಲ, ಬಿಡುವೇ ಸಿಗಲ್ಲ, ಮಳೆ ಬಿಡುವು ಕೊಡಲ್ಲ.
ಹ್ಞೂ ಏಕೆಂದರೆ ಬಿಡುವೇ ಸಿಗೋದಿಲ್ಲ, ಮಳೆ ಬಿಡುವು ಕೊಡಲ್ಲ.
ಹೀಗಾಗಿ ಕಳೆಗಳನ್ನು ನಿಯಂತ್ರಣ ಆ ಟೈಮಲ್ಲಿ ಆಗಲ್ಲ.
ಹ್ಞೂ
ಮಳೆ ಮುಗಿದ ತಕ್ಷಣ ಇಮ್ಮಿಡಿಯೇಟಾಗಿ ಮಳೆ ತುಗಿದ ತಕ್ಷಣ ಒನ್ ರೌಂಡ್ ವೀಡಿಂಗನ್ನು ಕಳೆಗಳನ್ನು ನಿಯಂತ್ರಣವನ್ನು ನಾವು ಮಾಡ್ಕೋಬೋದು ಅಂತಂದರೆ ಸೆಪ್ಟೆಂಬರ್ ತಿಂಗಳಿನಲ್ಲಿ.
ಅಂದರೆ ಈಗ ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡ್ಕೋಬೋದು.
ಹೌದು, ಸೆಪ್ಟೆಂಬರ್ ತಿಂಗಳಿನಲ್ಲಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅದಾದಮೇಲೆ ಈ ಮಳೆ ಮುಗ್ದಾದ್ಮೇಲೆ ಸ್ವಲ್ಪ ಮಣ್ಣಲ್ಲಿ ತೇವ ಇರೋದ್ರಿಂದ ಸೆಪ್ಟೆಂಬರ್ ಟೈಮಲ್ಲಿ ನಾವು ಕಳೆಯನ್ನು ಹೊಡೆದಿರ್ತೀವಿ.
ಹ್ಞೂ ಹ್ಞೂ
ಬಟ್ ಆದರೂ ಕೂಡ ಈ ಏನು ತೇವದ ಅಂಶ ಒಂದು ಎರಡು ಮೂರು ತಿಂಗಳು ಇರುತ್ತೆ, ಈ ಚಳಿಗಾಲದ ಟೈಮಲ್ಲಿ ಇರುತ್ತೆ, ಸೆಪ್ಟೆಂಬರು, ಅಕ್ಟೋಬರು, ನವೆಂಬರ್ ಟೈಮಲ್ಲೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥ ಟೈಮಲ್ಲಿ ನಾವು ಕಳೆ ಹೊಡೆದ್ರೂ ಕೂಡ ಮತ್ತೆ ಚಿಗುರಿರುತ್ತೆ ಚಿಗುರುತ್ತೆ.
ಚಿಗುರಿರುತ್ತದು. ಹ್ಞೂ
ಸೊ ಹೀಗಾಗಿ ಇನ್ನೇನು ನಾವು ಕೊಯ್ಲನ್ನು ಮಾಡ್ತೀವಿ, ಇನ್ನು ನವೆಂಬರಲ್ಲಿ ಕೊಯ್ಲು ಮಾಡ್ತೀವಿ ಅಂತಂದರೆ ಅಕ್ಟೋಬರ್ ತಿಂಗಳಲ್ಲಿ ನಾವು ಒಂದು ಸಾರಿ ಕ್ಲೀನ್ ವೀಡಿಂಗನ್ನು ಮಾಡಿಕೊಂಡಷ್ಟು ಸೊ ನಮಗೆ ಕೊಯ್ಲು ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಅಂದರೆ ಅವಾಗ ಕೊಚ್ಚೋಷ್ಟು ಎತ್ತರ ಇರಲ್ಲ,
ಹೌದು, ಕೊಚ್ಚೋಷ್ಟು ಎತ್ತರ ಇರಲ್ಲ,
ಆದರೆ ಅದನ್ನು ನಾವು ಶುದ್ಧವಾಗಿ ತೆಗಿಬೇಕಾಗತ್ತೆ.
ತೆಗಿಬೇಕಾಗುತ್ತೆ.
ಎರ್ತ ಅಂತಾರೆ ನಮ್ಮ ಇವರು, ಬುಡ್ಕತ ತೆಗೆಯೋದು ಅಂತಾರೆ, ಉಜ್ಜೋದು, ಆ ರೀತಿ ಹೆರ್ತ ಅಂತಾರೆ.
ಹೌದು ಹೌದು, ನಾವು ಹೆರ್ ಹೌದು ಹೌದು ಉಜ್ಜೋದು ಅಥವಾ ಹೆರ್ತ ಹೆರ್ತ ಅಂತಾರೆ.
ಆ ರೀತಿ ಈ ಕೊಯ್ಲಿಗಿಂತ ಮುಂಚೆ ಮಾಡ್ತಾರೆ.
ಹೌದು ಹೌದು, ಮುಂಚೆ ಮಾಡಬೇಕಾಗುತ್ತೆ,
ಅಂದರೆ ಅವಾಗ ಕೆಳಗಡೆ ಬಿದ್ದ ಕಾಫಿ ಹಣ್ಣುಗಳನ್ನು ಕೂಡ ನಾವು ಆರಿಸ್ಕೋಬೋದು.
ಆರಿಸ್ಕೋಬೋದು. ಹೌದು,
ಅದು ಆ ಒಂದು ಸಂದರ್ಭದಲ್ಲಿ ಮಾಡೋ ಅಂಥದ್ದು.
ಮಾಡೋ ಅಂಥದ್ದು
ಒಟ್ಟು ಒಂದು ಮೂರು ಸಾರಿ ಒಂದು ವರ್ಷಕ್ಕೆ.
ಮೂರು ಸಾರಿ. ಹೌದು, ಕಡಿಮೆ ಅಂದರು ಇದು ಕಡಿಮೆ ಅಂದರೂ ಮೂರು ಸಾರಿ ನಾವು ಒಂದು ವರ್ಷಕ್ಕೆ ಕಳೆಗಳ ನಿಯಂತ್ರಣವನ್ನು ಮಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಏನಂತಂದರೆ ಮೂರು ಸಾರಿ ಅನ್ನೋದು ಇದು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರುವಂತಹ ದೊಡ್ಡ ಗಿಡಗಳಲ್ಲಿ.
ಹಾಂ
ಸಣ್ಣ ಗಿಡಗಳಲ್ಲಿ ಏನಿದೆ ಇದು ನಾಲ್ಕು ಸಾರಿನೂ ಆಗ್ಬೋದು ಅಥವಾ ಐದು ಸಾರಿನೂ ಆಗ್ಬೋದು.
ಹ್ಞೂ ಹ್ಞೂ
ಏನಂತಂದರೆ ಗಿಡ ಸಣ್ಣ ಗಿಡಗಳು ಇರೋದ್ರಿಂದ ನಾವು ಪದೇ ಪದೇ ನೀರನ್ನು ಕೊಡ್ತಾ ಹೋಗ್ತಾ ಇರ್ತೀವಿ.
ಹ್ಞೂ
ಸೊ ಆ ಟೈಮಲ್ಲಿ ಪದೇ ಪದೇ ನೀರು ಕೊಡೋದ್ರಿಂದ ಪದೇ ಪದೇ ಕಳೆಗಳು ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಹೀಗಾಗಿ ನಾವು ಸಣ್ಣ ಏನು ಗಿಡಗಳಿರುತ್ತೆ ಆವಾಗ ಟೈಮು ನಮಗೆ ಅಥವಾ ಕಳೆಯನ್ನು ಮಾಡುವ ಒಂದು ಇದು ಜಾಸ್ತಿ ಆಗುತ್ತೆ. ಒಂದು ನಾಲ್ಕು ಸರಿ ಆಗ್ಬೋದು, ಐದು ಸರಿ ಆಗ್ಬೋದು, ಈ ಥರ ಡಿಪೆಂಡ್ ಆಗುತ್ತೆ.
ಹಾಂ. ಹ್ಮ್. ಜೊತೆಗೆ ನಾವು ಪೋಷಕಾಂಶಗಳನ್ನು ಕೊಡೋದಕ್ಕಿಂತ ಮುಂಚೆ ಕಳೆ ತೆಗೆದೇ ಕೊಡಬೇಕಾಗತ್ತೆ.
ಹೌದು, ಯಾವತ್ತೂ ಅದನ್ನು ನೆನಪಲ್ಲಿ ನಾವು ಇಟ್ಕೋಬೇಕು. ಯಾವುದೇ ರೀತಿಯಾಗಿ ನೀರು ಕೊಡೋಕ್ಕಿಂತ ಮುಂಚೆ ಇರ್ಬೋದು ಅಥವಾ ಪೋಷಕಾಂಶ ಕೊಡೋಕ್ಕಿಂತ ಮುಂಚೆ ಇರ್ಬೋದು, ನಾವು ಆದಷ್ಟು ನಮ್ಮ ತೋಟದಲ್ಲಿ ಕಳೆ ಇರದೇ ಇರೋದಂಗೆ ನೋಡಿಕೊಂಡು ಆಮೇಲೆ ಕಳೆ ತೆಗ್ದಾದ್ಮೇಲೆ ಈ ಎಲ್ಲ ಚಟ್ ಪೋಷಕಾಂಶಗಳನ್ನು ನಾವು ಮಾಡಬೇಕಾಗತ್ತೆ.
ಹ್ಞೂ. ಹ್ಞೂ. ಪೋಷಕಾಂಶಗಳನ್ನು ಕೊಡೋದು, ನೀರು ಕೊಡೋದು ಮಾಡಬೇಕಾಗತ್ತೆ. ಯಾಕೆಂದರೆ ಇಲ್ಲಾಂದರೆ ಕಳೆಗಳೇ ಬೆಳೆಸ್ಕೊಂಡು ಅವೇ ರಭಸವಾಗಿ ಬೆಳೆದು ಬಿಡ್ತವೆ,
ಹೌದು, ಅವೇ ರಭಸವಾಗಿ ಬೆಳೆದ್ಬಿಡುತ್ತೆ, ನಮ್ಮ ಕಾಫಿ ಗಿಡಗಳು ವೀಕ್ ಆಗಿಬಿಡುತ್ತೆ, ಸೊರಗಿಬಿಡುತ್ತೆ.
ಸೊರಗಿ ಬಿಡ್ತವೆ. ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಕಾಫಿ ಬೆಳೆನಲ್ಲಿ ಕಳೆ ನಿರ್ವಹಣೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಎಂಟು ಎರಡು ಏಳು ಏಳು ಆರು ಒಂದು ಒಂಬತ್ತು ಎಂಟು ಒಂಬತ್ತು ಏಳು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಎಂಟು ಎರಡು ಏಳು ಏಳು ಆರು ಒಂದು ಒಂಬತ್ತು ಎಂಟು ಒಂಬತ್ತು ಏಳು. ತುಂಬ ಸಂತೋಷ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಈ ಕಾಫಿ ಬೆಳೆನಲ್ಲಿ ಕಳೆ ನಿರ್ವಹಣೆಯನ್ನು ಹೇಗೆ ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.
ರೈತ ಬಾಂಧವರೇ, ಇದುವರೆಗೆ ಕಾಫಿ ಬೆಳೆಯಲ್ಲಿ ಕಳೆ ನಿರ್ವಹಣೆ ಈ ಕುರಿತು ಕೊಡಗು ಜಿಲ್ಲೆಯ ಚೆಟ್ಟಳ್ಳಿಯಲ್ಲಿರುವ ಕಾಫಿ ಮಂಡಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದ ವಿಜ್ಞಾನಿಗಳಾದ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.